ನಮ್ಮ ಮುದಕಾನ್ ಸರ್ ಹೇಳ್ಯಾರ ಅವರು.
ಹೌದು.
ಇವತ್ತು ಬೇಕಾರ ದೋತರ್ ಕಚ್ಚಿ ಸಡ್ಲರೇ ಆಗಬೇಕು, ಪ್ಯಾಂಟರೇ ಹುಕ್ಕ. ಹಂಗ ಹಿಂಗ ನಿಮಗ್ ಉದಕಡ್ಡಿ ಆರ್ತಿಗೆ ನಾವು ಕೊಡವ್ರೇ ಇಲ್ಲ. ಪರಸು ಮಾಸ್ತರ್ ಅಂದರೆ ಕಚ್ಚಿ ಡಿಲ್ಲ ಆಗಿರ್ಬೇಕು ಒಂದು, ಎಲ್ಲರ ಮುದಕಾನ್ ಮಾಸ್ತರ್ ಪ್ಯಾಂಟಿನ ಹುಕ್ಕರಿ ನೋಡೇ ಮಂಗಲ ಕೊಡೋರು ನಾವು.
ಹೌದು.
ನೀವು ಹೇಳ್ರಿ ಮುಂದಿನ ಪಾಳಿಯಲ್ಲಿ ಅಂತಕ್ಕಂಥ ಮಾತನ್ನು ಹೇಳಿ ನಮ್ಮ ಬಾಗೇವಾಡಿ ತಾಲೂಕಿನ ಹೆಸರು ಮಾಡಿರ್ತಕ್ಕಂಥ ಬಳ್ಳಾವೂರು ಮಲ್ಲು ಮಾಸ್ತರ್ ಇವರೇ ನೋಡ್ರಿ ಸರ್, ಮ್ಯಾಲ್ ಬರ್ರಿ. ಒಳ್ಳೆಯ ಪುರಾಣಕಾರರು, ಬಹಳ ಪುರಾಣಗಳನ್ನು ಕೂಡಿಸಿ ಅಭ್ಯಾಸ ಮಾಡಿ ನಮ್ಮ ಎರ್ನಾಳದ ಶ್ರೀಶೈಲ್ ಮಾಸ್ತರ್ ಅವರ ಅಪ್ಪಟ ಪ್ರೀತಿಯ ಶಿಷ್ಯ ಮಕ್ಕಳು.
ಹೌದು.
ಬಹಳ ಜಗತ್ತದೊಳಗ ಎಷ್ಟು ಮುಗ್ಧ ಮನುಷ್ಯನವ್ರದಾರ್ರಿ. ಅದಕ್ಕೆ ಬಾಗೇವಾಡಿ ತಾಲೂಕಿನ ಮ್ಯಾಲಗಳಾಯ್ತು. ಈ ಕೋಲಾರ ಹೊಸ ತಾಲೂಕಾಗ್ಯದ, ಅದು ಮೊದಲು ಬಾಗೇವಾಡಿ ತಾಲೂಕ. ನಮ್ಮ ಕುರಿಗಾಯಿ ಹುಡುಗರು ಬಹಳ ಒಳ್ಳೆ ಕೆಲಸ ಮಾಡಿರಿ. ನಿಮಗೆಲ್ಲರಿಗೂ ಒಂದು ತುಂಬು ಹೃದಯದ ಧನ್ಯವಾದಗಳನ್ನು ಹೇಳುತ್ತಾ ಬೇಗನೆ ನಮ್ಮ ಉತ್ತನಾಳ ಪರಸು ಸರ ನಿಮ್ಮ ಸೇವೆಯನ್ನು ಪ್ರಾರಂಭಗೊಳಿಸಿ.
ಹೇಳುತ್ತಾ
ನಮ್ಮ ಮುದಕಾನ್ ಸರ್ ಹೇಳ್ಯಾರ ಅವರು.
ಹೌದು.
ಇವತ್ತು ಬೇಕಾರ ದೋತರ್ ಕಚ್ಚಿ ಸಡ್ಲರೇ ಆಗಬೇಕು, ಪ್ಯಾಂಟರೇ ಹುಕ್ಕಾರೆ ಹರಿಬೇಕು.
ಹೌದು ಹೌದು.
ನಮ್ಮದು ಹಂಗೆ ಅದ. ಹಂಗ ಹಿಂಗ ನಿಮಗ್ ಉದಕಡ್ಡಿ ಆರ್ತಿಗೆ ನಾವು ಕೊಡವ್ರೇ ಇಲ್ಲ. ಪರಸು ಮಾಸ್ತರ್ ಅಂದರೆ ಕಚ್ಚಿ ಡಿಲ್ಲ ಆಗಿರ್ಬೇಕು ಒಂದು, ಎಲ್ಲರ ಮುದಕಾನ್ ಮಾಸ್ತರ್ ಪ್ಯಾಂಟಿನ ಹುಕ್ಕರಿ ನೋಡೇ ಮಂಗಲ ಕೊಡೋರು ನಾವು.
ಹೌದು, ಖರೆ ಅದು ಮಾತು.
ಹಾ, ಅದಕ್ಕ ಅಲ್ಲಿವರೆಗೆ ಮಂಗಳಾರತಿ ಮಳಸರ ಊದಿನ ಕಡ್ಡಿನೂ ಕೊಡವ್ರಿಲ್ಲ, ನಾವು ಆರತಿಗೂ ಕೊಡವ್ರಿಲ್ಲ.
ಹೌದು. ಹೌದು.
ಯಾಕಂದ್ರೆ ಗಡಿನೂ ಹಂಗ ಬಹಳ ಜೋಡ್ನ ಕೂಡ ಇವತ್ತಿನ ದಿವಸ ಬಹಳ ಉತ್ತಮ ಕೆಲಸ ಮಾಡಿರಿ ಬಂಧುಗಳೇ.
ಹೌದು ಹೌದು.
ಅಲ್ಲೆಲ್ಲ ಸ್ವಲ್ಪ ದನಿಗೆ ಮಾಡಕತ್ತೀರಿ ಬಹಳ ಪ್ರೀತಿಯಲ್ಲಿಂದ ಅಚ್ಚುಕಟ್ಟಾದ ಸೇವೆ. ಹೆಂಗ ನಮ್ಮಪ್ಪ ಬೀರೇಶ್ವರ ಕ್ವಾಣೇಶ್ವರ ದೈತ್ಯನನ್ನು ಮರ್ದನ ಮಾಡಿರ್ತಕ್ಕಂಥ ಚಾಲಿನಲ್ಲಿ ಹಾಡ್ಯಾರ. ನೀವು ಗಲಾಟೆ ಮಾಡಿದ್ರಿ ಅಂದ್ರೆ ತಿಳ್ಕೊಳ್ಳೋದಾಗೋದಿಲ್ಲ. ಅಮೋಘ ಸಿದ್ಧಗ ಕರಿಗಡವ ಹೆರಿತುಪ್ಪ ಚಟ್ಟಿ ಜಾತ್ರೆಗೆ ತಗೊಂಡು ಹೆಂಗ ಭಕ್ತರು ಎಡಿ ಮಾಡ್ಕೊಂಡು ಬರ್ತಾರ ಅಂತೇಳಿ ಆಚೆಗಡೆ ತಂಗಿ ಹಾಡ್ಯಾರ. ನೀವು ಶಾಂತ ಕೂತ್ರಿ ಅಂದ್ರೆ ನಿಮ್ಮ ಮನಮುಟ್ಟಂಗ ಅವ್ರು ಹಾಡಿ ನಿಮ್ಮನ್ನೆಲ್ಲ ರಂಜಿಸಿ ನಿಮ್ಮನ್ನ ಆನಂದಗೊಳಿಸೋರಿದ್ದಾರೆ. ನೀವು ಯಾರೂ ದನಿಗೆ ಮಾಡಬೇಡ ಅಂತಕ್ಕಂಥ ಗುರು ಹಿರಿಯರಲ್ಲಿ ಮತ್ತೊಮ್ಮೆ ವಿನಂತಿ ಮೇರೆಗೆ ಕೇಳ್ಕೊಂಡು ಈಗ ನನ್ನ ಎರಡು ಮಾತಿಗೆ ವಿರಾಮ ಕೊಟ್ಟು ನಮ್ಮ ಪರಸು ಸರ್ ಈಗಾಗಲೇ ರಂಗ ಸಜ್ಜಿಕೆ ಮೇಲೆ ಭಾಳ ಹುಲಿ ಅರಬಾಟ್ಲೆ ಬಂದೈತ್ರಿ. ಹೆಂಗಾಗ್ಯದ ಅಂತ ಕೇಳಿದ್ರ ಕಾಳಣ್ಣನ ಕುಲುಮಿ ಒಳಗ ಕೆಬ್ಬಣ ಕಾದಂಗ ಆಗ್ಯದ. ಯಾಕ ಸರ್ ಹೇಳ್ಯಾರ ಅವ್ರು ದೋಸ್ತರ ಕಚ್ಚಿ ಡಿಲ್ಲ ಮಾಡ್ತೀವಿ ಅಂದಕ್ರ ಮೊದ್ಲೇ ನೋಡ್ರಿ ಹೇಳಿ ಕೇಳಿ ಹನುಮಂತಗೌಡ್ರು ಶಿಶು ಮಕ್ಕಳವ್ರು ಅವ್ರಿಗೆ ದೋಸ್ತರ ಕಚ್ಚಿ ಡಿಲ್ಲ ಅಂದ ಕೂಡಲೇ ಈಗ ನಾವು ಪ್ಯಾಂಟಿನ್ ಹೋಗಿ ನೋಡ್ಬೇಕಾಗ್ಯದ. ಅದಕ್ಕೆ ಎಲ್ಲರೂ ನಾವು ನೀವು ಶಾಂತಿಯುತದಿಂದ ಕುಳಿತು ಇವತ್ತಿನ ದಿವಸ ಜ್ಞಾನದ ಜಗಳ ರೀ, ಇದು ಅಜ್ಞಾನದ ಜಗಳಲ್ಲ. ಶಾನ್ಯಾರದವ್ರು ಎರಡೂ ಮಂದಿ, ಎರಡೂ ಮಂದಿ ಶಾನ್ಯಾರ ಶಾನ್ಯತನ ನಾವು ನೀವೆಲ್ಲರೂ ಕುಳಿತು ಕೇಳುವಂತಕ್ಕಂಥ ಮಾತನ್ನು ಹೇಳಿ ಸರ್ ಪಾಳಿ ಬೇಗ ಚಾಲೂ ಮಾಡಿಬಿಡ್ರಿ.
ಪಾಡ್ ಅದಾರ್ರಿ.
Hello hello
ಹಣವನ್ನು ಸ್ವೀಕಾರ ಮಾಡಿ ಸರ್.
hello hello.